ಮೇಯರ್ ಮುತ್ತಣ್ಣ ಅನ್ನೋ ಸಿನಿಮಾ ಮಾಡ್ತಾ ಬಂದಬೇಕಾಯ್ತು. ಅದರಲ್ಲಿ ಒಂದು ಸೀನ್ ಬರುತ್ತೆ, ನಿಮಗೆಲ್ಲ ಗೊತ್ತಿರಬೇಕು. ಅವನು ಕರ್ಕೊಂಡೋಗಿ ಒಂದು ಹೋಟೆಲ್ಲಿ ಊಟಕ್ಕೆ ಕೂತ್ಕೊಂಡಿರ್ತಾರೆ, ಎಲ್ಲ ದುಪ್ಪಟಿ ಹಾಕ್ಕೊಂಡು ಕೂತ್ಕೊಂಡು ಊಟಕ್ಕೆ ಹೋಗಿರ್ತಾರೆ. ದುಡ್ಡು ಇಲ್ಲ ಇವ್ರ ಹತ್ರ. ಅವ್ನು ಕರ್ಕೊಂಡೋಗಿ ಅವ್ರನ್ನ ರುಬ್ಬಕ್ಕೆ ಬಿಟ್ಬಿಡ್ತಾರೆ. ರುಬ್ಬಕ್ಕೆ ಕೂತ್ಕೊಂಡು ರುಬ್ಬೆ ಅಂತ ಹೋಟ್ಲ್ ಯಜಮಾನ ಹೇಳ್ತಾನೆ. ಆವಾಗ ಇವ್ರು ನೋಡ್ತಾರೆ, ರುಬ್ಬಕ್ಕೆ ಕೂತಿದ್ದನು ಕೂತಿದ್ದಂಥ ವ್ಯಕ್ತಿ ಅವನ ಬಟ್ಟೆ, ಅವನ ಕಾಸ್ಟ್ಯೂಮ್ಸ್ ಎಲ್ಲ ನೋಡಿ ನಮ್ಮನ್ನು ನೋಡಿದ್ರೆ ನಮ್ಗೆ ವಾಂತಿ ಬರಂಗೆ ಆಗ್ತಾಯಿದೆ. ಇವ್ರೇನು ಮಾಡ್ತಾರೆ, ಕೂತ್ಕೊಳ್ತಾರೆ. ಇವ್ರೊಂದು ಒಳ್ಳೆ ಒಂದು ಪ್ಯಾ ಚಡ್ಡಿ ಹಾಕ್ಕೊಟ್ಟಿರ್ತಾರೆ, ಬ ಬನಿಯನ್ ಕೊಟ್ಟಿರ್ತಾರೆ. ಅವ್ರು ಒಪ್ಕೊಳ್ಳಿಲ್ಲ, ಆ ಕಡೆ ಈ ಕಡೆ. ಆಮೇಲೆ ಅದನ್ನು ರುಬ್ತಾ ಇದ್ನಲ್ಲ, ಅವನ ಈ ಕಡೆ ಕರೆದ್ರು. ಅವ್ನು ಕರೆದ್ಬಿಟ್ಟು ಬಿಚ್ಚಾಕೋದು ಬಟ್ಟೆನೆಲ್ಲ ಅಂದರು. ಏ ಬ್ಯಾಡಿ ಸ್ವಾಮಿ ಸ್ವಾಮಿ ಅಂದ. ಏಯ್ ಬಿಚ್ಚಾಕೋದು. ಇವ್ರು ಹಾಕೊಂಡಿದ್ದ ಬಟ್ಟೆನ ಅವನಿಗೆ ಕೊಟ್ಬಿಟ್ಟು, ಅವನು ಹಾಕೊಂಡ ಹರಕಲ ಬಟ್ಟೆ, ಆ ಗಬ್ಬು ವಾಸನೆ, ಆ ಬಟ್ಟೆನ, ಆ ಆ ನಿಕ್ಕರು, ಆ ಬನೀನು ಇದೆಲ್ಲ ಹಾಕ್ಕೊಂಡು ಸೀನೆ ಕೂತು. ಯಾಕೆ ಅಂದರೆ ಡೈರೆಕ್ಟ್ರ್ ಬರ್ತಾರೆ, ಯಾಕೆ ಸರ್ ಯಾಕೆ ಸರ್ ಹೀಗೆಲ್ಲ ಮಾಡ್ತಾರೆ, ಒರಿಜಿನಾಲಿಟಿ ಬರಬೇಕು, ಇದೇ ಮಾಡಬೇಕ್ರಿ ಅಂತ ಹೇಳಿ ಆ ಬಟ್ಟೆನೆಲ್ಲ ಹಾಕ್ಕೊಂಡು ಪಾರ್ಟ್ ಮಾಡ್ತಾರೆ.